ಬಣ್ಣ
Surfa Coats,
ನನ್ನ ಕನಸಿನ ಬಣ್ಣ,
Surfa Coats,
ನನ್ನ ಚೆಲುವಿನ ಬಣ್ಣ.
Surfa Coats ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
Shivamogga ನಗರದ ಹಾಸ್ಟೆಲ್ನ ಟೆರೆಸ್ ಮೇಲೆ ವಿದ್ಯಾರ್ಥಿನಿಯೊಬ್ಬರು ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಶಿವಮೊಗ್ಗ ನಗರದ ಕೋಟೆ ರಸ್ತೆಯಲ್ಲಿರುವ ಸರ್ಕಾರಿ ಬಾಲಕಿಯರ ವಸತಿ ನಿಲಯದಲ್ಲಿ ಇಂದು ಬೆಳಗ್ಗೆ ಈ ಪ್ರಕರಣ ಬೆಳಕಿಗೆ ಬಂದಿದೆ. ಮೃತಪಟ್ಟ ವಿದ್ಯಾರ್ಥಿನಿಯನ್ನು ಭದ್ರಾವತಿ ತಾಲೂಕಿನ ಗಂಗೂರಿನ ಇಪ್ಪತ್ತೊಂದು ವರ್ಷದ ವನೀಷಾ ಎಂದು ಗುರುತಿಸಲಾಗಿದೆ. ವನೀಷಾ ಅವರು ಡಿವಿಎಸ್ ಕಾಲೇಜಿನಲ್ಲಿ ಅಂತಿಮ ವರ್ಷದ ಬಿಎಸ್ಸಿ ಪದವಿ ಓದುತ್ತಿದ್ದರು. ಹಾಸ್ಟೆಲ್ ಟೆರೆಸ್ ಮೇಲೆ ಇರುವ ನೀರಿನ ಟ್ಯಾಂಕ್ ಪಕ್ಕದಲ್ಲಿ ವನೀಷಾ ನೇಣು ಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾಳೆ. ಟೆರೆಸ್ ಮೇಲೆ ಹೋದ ಇತರ ವಿದ್ಯಾರ್ಥಿನಿಯರು ಇದನ್ನು ಗಮನಿಸಿ ಕೂಡಲೇ ವಾರ್ಡನ್ಗೆ ಮಾಹಿತಿ ನೀಡಿದ್ದು, ಘಟನೆಗೆ ಕಾರಣ ತಿಳಿದು ಬಂದಿಲ್ಲ. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತನಿಖೆ ಆರಂಭಿಸಿದ್ದಾರೆ.
ಭಗವಂತ ಮಾರ್ ಬೇಟಿ ಗುಡ್ಸೋ रे बाबू वो सामद्रवन मा बलालु चोप कांड करना वन बोते नेरो कंती करा मन माला वेत्ती रे भगವಂತ और बुक पकड़ कन्ना
ಏನು ಜಮೀನಿದೆಯಮ್ಮ ನಿಮ್ಮದು?
ಹಾಂ ಸರ್, ತೋಟ ಇದೆ.
ಅಮ್ಮ, ನಿಮ್ದು ಯಾವ ಊರು?
ದೊಡ್ಡೇರಿ.
ದೊಡ್ಡೇರಿ ಭದ್ರಾವತಿ. ನಿಮ್ಮ ಎಷ್ಟು ಜನ ಮಕ್ಕಳು, ಏನು ಕೆಲಸ ಮಾಡ್ಕೊಂಡಿದ್ರಿ ನಿಮ್ಮ ಮಗಳು?
ನಾವು ರೈತರ ಕೆಲಸನೇ ಸರ್.
ಹಾಂ
ಹೇಳಮ್ಮ.
ಒಂದು ಒಂದು ಹುಡುಗಿ, ಒಂದು ಹುಡುಗ.
ಹಾಂ ಇವ್ರ ಮಗ, ದೊಡ್ಡ ಮಗಳು ಹೆಸರೇನು?
ಇವಳು ವನೀಷಾ.
ಮನೀಷ್.
ಹ್ಞೂ
ಏನು ಓದ್ತೀರಮ್ಮ?
ಏನು ಓದ್ತಾ ಇದ್ಲು?
ಬಿ ಎಸ್ ಸಿ ಓದ್ತಿದ್ದಾಳೆ
ಎಲ್ಲಿ?
ಹಾಂ ಹಾಂ ಮೂರು ವರ್ಷದಿಂದ ಹಾಸ್ಟೆಲಲ್ಲೇ ಇದ್ರು?
ಡಿ ವಿ ಎಸ್ ಅಲ್ಲಿ. ಹಾಂ, ಇಲ್ಲ, ಅವ್ ಮನೆಗೆ ಅವಾಗವಾಗ ಬರೋಳು ಹೋಗೋಳು, ಆ ಥರ ಮಾಡ್ತಿದ್ರು. ವಾರಕ್ಕೂ ಒಂದ್ಸರಿ ಬಂದು ಬಂದು ಹೋಗ್ತಿದ್ಲು ರಾತ್ರಿ.
ಹಾಂ ಹಾಂ ಏನು ಮಾತಾಡ್ತಿದ್ರಿ ಮಗಳ ಜೊತೆ?
ನಾನು ನೀನು ತುಂಬ ವೀಕ್ ಇದೀಯಮ್ಮ, ನಿನಗೇನಾದರೂ ಕಾಳುಗಳು ತಗೊಬಂದ್ರೆ ತಿನ್ನು ಅಂತ ಹೇಳಿದೆ. ಅಮ್ಮ ನೀನು ಬಂದರೆ ದುಡ್ಡಿಲ್ಲ ಅಂತೀಯ ಅಂದ್ಲು. ಇಲ್ಲ ಕಣೆ, ನಿನ್ನೆ ಇನ್ನು ಭದ್ರಾವತಿಗೆ ಹೋಗಿ ದುಡ್ಡೆಲ್ಲ ಬಿಡಿಸ್ಕೊ ಬಂದೆ ನಾನು, ನೀನು ಕೊಡಿಸ್ತೀನಿ ಬಾ ಅಂತ ಕರೆದೆ. ಅದಕ್ಕೆ ಸರಿ ಅಮ್ಮ ಬೆಳಿಗ್ಗೆ ಬರ್ತೀನಿ ಅಂದ್ಲು ಅವಳು. ಅಷ್ಟರೊಳಗಡೆನೆ ಅವಳಿಗೆ ಏನಾಗಿತ್ತಂತಾನೆ ಗೊತ್ತಿಲ್ಲ ನನಗೆ. ಅವಳು ಬೆಳಿಗ್ಗೆ ನಾವೇ ಮಾಡ್ತಿದ್ವಿ ಅವಳಿಗೆ, ಬೆಳಿಗ್ಗೆ ಮಾಡಿಲ್ಲ ಅವಳು. ರಾತ್ರಿ ನಿನ್ನೆ ಸಂಜೆ ಏಳುವರೆ ಟೈಮ್ ಆಗಿತ್ತು, ಅವಾಗ ಮಾಡಿದ್ಲು. ನಾನು ಹೇಳ್ದೆ ಅವಳಿಗೆ, ತುಂಬಾ ವೀಕ್ ಇದೆಯಾ ಬಾರಮ್ಮ ನೀನು ಕೊಡಿಸ್ತೀನಿ ನಾಳೆ ಅಂತ. ನಾನು ಯಾವಾಗ್ಲೂ ಹಾಸ್ಟೆಲಲ್ಲಿ ಬಿಡಕ್ ನನಗೆ ಇಷ್ಟನೇ ಇರ್ತಿರ್ಲಿಲ್ಲ. ನೀನ್ ಮನೆಗೆ ಬಾ ಮನೆಗೆ ಬಾ ಅಂತ ಕರೀತಾ ಇದ್ದೆ ನಾನು.
ಬಂದೆ.
ಅಲ್ಲ, ಚೆನ್ನಾಗಿ ಓದ್ತಿದ್ಲು, ಯಾವುದೇ ಪ್ರಾಬ್ಲಮ್ ಇಲ್ಲದೆ ಹಾಸ್ಟೆಲಲ್ಲಿ ಇರ್ತಿದ್ಲು, ಮನೆಗೆ ಬರ್ತಿದ್ಲು, ಹೋಗ್ತಿದ್ಲು, ಎಲ್ಲ ರೀತಿಯಲ್ಲೂ ಚೆನ್ನಾಗಿದ್ಲು. ಆದರೆ ಯಾವ ಕಾರಣಕ್ಕೆ ಈಗ ಸೂಸೈಡ್ ಮಾಡ್ಕೊಂಡ್ಲು ಅಂತ ಗೊತ್ತಿಲ್ಲ.
ಹ್ಞೂ
ಜಸ್ಟ್ ವಿಚಾರ ಗೊತ್ತಿದ್ದಂಗೆ ಏನೋ ವಾರ್ಡನ್ ಯಾರೋ ಬೈದ್ರಂತೆ ಮಾರ್ನಿಂಗೋ ಇಲ್ಲ ನಿನ್ನೆ ಸಂಜೆನೋ, ಬೈದಿದ್ದಕ್ಕೆ ಏನೋ ಸೂಸೈಡ್ ಮಾಡ್ಕೊಂಡಾಳೆ ಅಂತ ಹೇಳ್ತಿದ್ರು.
ಹ್ಞೂ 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 ಹ್ಞೂ
ಅದೇ ವಿಚಾರ ಈಗ ಜಸ್ಟ್ ಗೊತ್ತಾಗಿದ್ದು. ಈ ವಿಚಾರನೋ ಇಲ್ಲ ಯಾವುದೋ ಏನೋ ಅಂತ ಗೊತ್ತಿಲ್ಲ.
ಹ್ಞೂ
ಒಂಚೂರು ನೋಡಿ ವಿಚಾರಿಸಿ.
ಏನು ಏನಂತ ಬೈದ್ರು ಅಂತ ನನಗೆ ಗೊತ್ತಾಯ್ತಾ?
ಅದು ಏನು ಬೈದಾರಂತ ಗೊತ್ತಾಗಿಲ್ಲ ಇನ್ನು.
ಹ್ಞೂ ಹ್ಞೂ
ಏನು ಬೈದಾರಂತ ಅವರೇ ವಾರ್ಡನ್ ಬಂದ ಮೇಲೇ ಗೊಯ್ಬ ಹೇಳಬೇಕು.
ಹ್ಞೂ
ಅವ್ರು ಹೇಳಿದ ಮೇಲೇ ಗೊತ್ತಾಗುತ್ತೆ ವಿಚಾರಗಳು.
ಅದು ಯಾರು ತಿಳಿಸಿದ್ರು ನಿಮಗೆ?
ಇಲ್ಲೇ ಗೊತ್ತಾಗುತ್ತಲ್ಲ, ಮಕ್ಕಳು ಮಕ್ಕಳು ಎಲ್ಲ ಏನು ಯಾಕೆ ಅಂತ ನಾವು ಕೇಳಿದಾಗ ಹಾಸ್ಟೆಲ್ ಮಕ್ಕಳೆಲ್ಲ ಹೇಳಿದ್ರು ಹಿಂಗೆ ವಾರ್ಡನ್ ಬೈತಿದ್ರು, ಏನಕ್ಕೆ ಬೈದ್ರು ಅಂತ ನಮಗೂ ಗೊತ್ತಿಲ್ಲ, ಬೈತಿದ್ರು ಮಾರ್ನಿಂಗು ಹೋಗಿ ಸೂಸೈಡ್ ಮಾಡ್ಕೊಂಡ್ಯಾರೆ ಅಂತ ಹೇಳಿದ್ರೆ, ಅಲ್ಲಿ ನೋಡಿದ್ರೆ ನೇಣು ಹಾಕ್ಕೊಂಡಾರೆ, ವಾರ್ಡನು ತಂದೆ ತಾಯಿ ಹತ್ರ ಟ್ಯಾಬ್ಲೆಟ್ ತೊಗೊಂಡ್ಯಾರ ಅಂತ ಹೇಳ್ಯಾರೆ.
ಹ್ಞೂ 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 ಹ್ಞೂ.
ಇದು ಏನು ವಿಚಾರ ಅಂತ ಗೊತ್ತಿಲ್ಲ ನಮಗೂ ಸರಿಯಾಗಿ.